ಸರಿ ಅಲ್ಲ ಸರಿ, ಎಲ್ಲ ಸಗಣಿ ಹಾಕಿ ಸಗಣ್ಯಾಗ ಮಕ್ಕೊಂಬಿಟ್ರೆ ಸರಿ ಸರಿ. ಹೇಳಪ್ಪ ಹೇಳು. ಅಲ್ಲ ಏನ ಎಮ್ಮೆ ಹಿಂಡ್ಬೇಕು, ಹೊತ್ತು ಮುನುಗಾಕ ಬಂತು, ಎಮ್ಮೆ ಹಿಂಡ್ಬೇಕಂತಂದ್ರೆ ನೋಡಿ ಹೋದ ಸಗಣ ಹಾಕಿ ಶಿಸ್ತ ತಿಂದು ಮಕ್ಕೊಂಬಿಟ್ಟಾವ. ಶಿಸ್ತ ಹುಲ್ಲು ಹಾಕಿ ನೀರು ಕುಡಿಯಾಕೆ ಇಟ್ಬಿಟ್ಟಿದ್ನಿ, ಮತ್ತೇನೈತಿ ಕುಡ್ದು ಮತ್ತೆ ಮಲ್ಕೊಂಬಿಟ್ಟಾವ ನೋಡಿ. ಹೇಳ ಹಲ್ ಹಲ. ನೀಲಾ ನೀಲಾ ಪಲ್ಲವಿ ಬಾರ. ಅಲ್ಲ ಅಲ್ಲ, ಅವತ್ತು ಬಂದು ಹೋದಕ್ಕೆ ಹೊಳ್ ಬಂದೇ ಇಲ್ಲ ಯಾಕ? ಹಿಂಗ್ಯಾಕೆ ಮಕ ಸಪ್ಪು ಮಾಡಿದಿ, ಏನಾಯ್ತು? ಬಾ ನೀಲಾ ಬಾರ ಇಲ್ಲಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದಾಗಲೆಲ್ಲ ನಿನ್ನ ಕೆಲಸನ ಇರ್ತೈತಿ ಮನೇಲಿ. ನನ್ನ ಕಷ್ಟ ಕೇಳೋರು ನಿನ್ನ ಬಿಟ್ಟರೆ ಯಾರದಾರ? ಬಾರ. ಇರ, ಸಗಣಿ ಕೈ ಅದಾವು. ಏನು ಹೇಳು, ಶಗನ ಬೆಳೆಯತ್ತಿದ್ನಿ ಅಲ್ಲ, ಕೈ ತಕೊಂಬರ್ತೀನಿ. ನೀಲಾಗ ಹೆಂಗೆ ಹೇಳಿ, ಆಕಿದ ಆಕಿ ಕಷ್ಟ ರಗಡ, ಅವ್ರ ಅತ್ತಿಗೆ ಆಕಿ ಗಂಡ ಯಾರು ಚಲೋ ಇಲ್ಲ, ಆಕಿ ಹೇಗೆ ಹೇಳಿ ನಾನು? ಪಲ್ಲವಿ ಏನಾತ ಹೇಳು. ನೀಲಾ, ಅದು ಅದು ನಾನು ಹೆಂಗೆ ಹೇಳ್ಬೇಕಂತ ತಿಳಿಬಾತ. ಹೆಂಗೆ ಹೇಳ್ತೀಯ? ಗಟ್ಟಿ ಮನಸ್ಸು ಮಾಡ್ಕೊಂಡು ಹೇಳು. ಯಾಕೆ ಏನಾಯ್ತು ಮಕ ಸಪ್ಪಗೆ ಮಾಡ್ಕೊಂಡು? ನೀಲಾ, ಗಂಡನ ಮನೆಯಾಗ ಇರ್ಬೇಕಂತಂದ್ರೆ ಗಂಡಿಲ್ಲ ನೋಡಿರ. ನಮ್ಮ ನೆಗ್ಯಾನಿ ಆಕಿ ಗಂಡ ಭಾಳ ಚಲೋ ಅದಾರ. ನಮ್ಮ ಅತ್ತಿನ ಸ್ವಾಧೀನ ಇಲ್ಲ, ಮಕ್ಕೊಂಡಾಳ. ಆಕಿನ ನೋಡ್ಕೋಬೇಕಂದ್ರೆ ನಮ್ಮ ನೆಗ್ಯಾನಿ ಅತ್ತಿಗೆ ಏನೂ ಮಾಡತ್ತಿಲ್ಲ, ಎಲ್ಲ ನಾನ ಮಾಡೋದು. ಇದು ಬಿಟ್ಟು ತವ್ರ ಮನೆಗೆ ಹೋಗ್ಬಿಟ್ಟು ನನ್ನ ಜೀವನ ನಾನು ನೋಡ್ಕೊಳ್ಳಿ ಅಂದ್ರೆ ಇವ್ರು ಆಸ್ತಿ ಕೊಡಲ್ಲ. ನನಗೂ ಒಂದು ಮಗ ಅಂತ ಅದಾನ, ಏನು ಮಾಡ್ಬೇಕಂತ ತಿಳಿತಾ ಇಲ್ಲ ನೀಲ. ಈಗ ಏನು ಅನ್ನತ್ತಾರ ಗೊತ್ತಾ? ಏನು ನಿನ್ನ ಗಂಡ ಮಾಡಿಲ್ಲ, ಎಲ್ಲ ಕುಡ್ದು ಕುಡ್ದು ಸತ್ತೋದ, ಎಲ್ಲ ನನ್ನ ಆಸ್ತಿ ಇದು, ಈ ಮನಿನೂ ನಂದ, ನಾನೇ ಕಟ್ಟಿದ್ದೀನಿ ಅನ್ನತ್ತಾರ. ಏನು ಮಾಡಬೇಕು ತಿಳಿಯತಿಲ್ಲ ನೀಲ. ನನಗೂ ಸಣ್ಣ ಸಣ್ಣ ಮಕ್ಕಳದಾವ ಅಲ್ಲ, ಎರಡು ಮಕ್ಕಳನ್ನ ಇಟ್ಕೊಂಡು ಎಲ್ಲಿ ಹೋಗಲಿ ನಾನು? ಅದೆಂಗಾಗುತ್ತೆ? ಕೂಡಿದ್ದಿರ್ತಾರೆ ನೀವು, ನೀವೇನೆಲ್ಲ ಬ್ಯಾರೆಗಿದ್ರ? ಕೂಡಿದ್ದ ಕಟ್ಕೊಂಡಿರೋ ಮನೆ ಇರೋ ಹೊಲ ಎಲ್ಲ ಪಾಲು ಬರುತ್ತಲ್ಲ, ಯಾಕ ಅವ್ರೇನು ಹಿರಿಯರಿಗೆ ಅದು ಕೇಳ್ದೆ ಏನೆಲ್ಲ ತಾವ ತಿನ್ಬೇಕನ್ನತ್ತಾರ ಏನು ಹೆಂಗೆ? ಅದ ತಿಳಿಯತಿಲ್ಲ ನೀಲ ನಂಗೆ. ಈಗ ನಿನ್ನ ಮನೆ ಬಿಟ್ಟು ಹೋಗು, ಇಲ್ಲಾಂದ್ರೆ ನಮ್ಮ ಅತ್ತೆ ಸೇವೆ ಮಾಡ್ಕೊಂತ ಈ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರು. ನಾನಂತೂ ನಿಮ್ಮ ಮಕ್ಕಳನ್ನ ಯಾವ ಸ್ಕೂಲ್ಗೂ ಹಚ್ಚಲ್ಲ, ಬೇಕಾದ್ರೆ ಕನ್ನಡ ಸಾಲಿಗೆ ಹೋಗಲಿ ಅನ್ನತ್ತಾರ. ಅವ್ರ ಮಕ್ಕಳು ನೋಡಿರ ಇಂಗ್ಲೀಷ್ ಮೀಡಿಯಮ್ ಸಾಲಿಗೆ ಹಾಕ್ಯಾರ. ನನ್ನ ಗಂಡಿದ್ದಿದ್ರೆ ಕಷ್ಟ ಬರ್ತಿರ್ಲಿಲ್ಲ. ಇದ್ದಾಗ ಒಂಥರ ಕಾಡ್ದ, ಸತ್ತಾಗ ಒಂಥರ ಕಾಡ್ತಾ ಇದ್ದಾನೆ. ಇದ್ದಾಗೆಲ್ಲ ಕುಡ್ದು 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 ಸತ್ತೋದ. ಈಗ ಅತ್ತು ಇಲ್ಲ ಇತ್ತು ಇಲ್ಲ. ತವ್ರ ಮನೆಗೆ ಹೋಗ್ಬೇಕಂದ್ರೆ ತವ್ರ ಮನೇಲೂ ತಂದೆ ತಾಯಿ ಇಲ್ಲ, ಎಲ್ಲಂತ ಹೋಗಲಿ ನೀನೇ ಹೇಳು. ಹೌದಮ್ಮ, ನಾನು ನಿನಗೊಂದು ವಿಷಯ ಹೇಳ, ತಾಯಿ ಇಲ್ಲದ ತವರಿಗೆ ಹೋಗಲೇಬಾರ್ದು. ನೀನು ನಿನ್ನ ಗಂಡನ ಮನೇನ ಇದ್ದು ಸಾಧಿಸು. ನಿನ್ನ ಗಂಡನ ಆಸ್ತಿ, ನಿನಗೆ ಗಂಡ ಮಗ ಅದಾನ, ನಿಂದು ಏನು ನಿನಗೆ ಹಕ್ಕೈತ್ಲ ಅದನ್ನು ನೀ ತೊಗೊಂಬಿಡು. ಅದನ್ನು ನೀ ಹೆಂಗೆ ಬಿಟ್ಕೊಡ್ತಿ ನೋಡು. ಹಿರಿಯರನ್ನ ಕೂಡಿಸು, ಹಿರಿಯರನ್ನ ಕೂಡಿಸಿ ಕೂಡ ಹಸ್ರನಾಗ ಏನೇನು ತೊಗೊಂಡೈತಲ್ಲ ಅದನ್ನು ಪಾಲು ಮಾಡು. ಯಾರು ಬೇಡ ಅಂತಾರ? ಅದನ್ನು ಬಿಟ್ಟು ಅಲ್ಲ, ಗಂಡಗ ಅಲ್ಲ, ಅವ ಹೆಂಗೆ ತಗೋತಾನಂತ ಏನೋ ಗೊತ್ತಿಲ್ಲ. ನಮ್ಮ ನೆಗ್ಯಾನಿ ಆಕೆ ಗಂಡ ಮಾತಾಡತ್ತಿದ್ರು, ಇಲ್ಲ ನಾನು ಹೊರಗೆ ಹಾಕಬೇಕು, ಇಲ್ಲ ಎಲ್ಲ ಆಸ್ತಿ ತೊಗೋಬೇಕು ಅಂತೇಳಿ. ನನಗೇನು ಮಾಡಬೇಕು ತಿಳಿತಾ ಇಲ್ಲ, ಏನು ಮಾಡಲಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಇದಕ್ಕೇನಾದರೂ ನೀನೇ ಉಪಾಯ ಹೇಳು. ಏನೂ ಇಲ್ಲ, ಈಗ ನಿಮ್ಮ ಅತ್ತೆ ಅದಾಳ. ನಿಮ್ಮ ಅತ್ತಿ ಇದ್ದಾಗ್ಲನ ಆಕಿ ಯಾವ ಮಗುಗೂ ಭೇದ ಭಾವ ಮಾಡೋದಿಲ್ಲ. ನೋಡಿದನ್ನ ನಿಮ್ಮ ಅತ್ತಿನ ಚಲೋನ ಅದಾಳ. ನೀ ಏನು ಮಾಡ, ನಿಮ್ಮ ಅತ್ತಿ ಇದ್ದಾಗ ಹಿರಿಯರನ್ನ ಕುಡ್ಸು. ಹಿರಿಯರನ್ನ ಕುಡಿಸಿ ನಿನ್ನ ಗಂಡನ ಏನೈತಿ ನೀನು ತಗೋ, ಅವ್ರದ್ದು ಏನೈತಿ ಅವ್ರು ತಗೊಲಿ, ಎಲ್ಲ ಸಮಪಾಲು ಮಾಡ್ಕೊರಿ. ಮಾಡಿಕೊಂಡು ನಿನ್ನ ಜೀವನಕ್ಕೆ ನೀವು ಹೊಲ ಮನೆ ಮಾಡ್ಕೊಂಡು ದುಡ್ಕೊಂಡು ತಿನ್ನು. ಆ ಥರ ನಿನ್ನ ಮಕ್ಕಳ ಜೀವನ ಆಕೈತಿ. ನಾನು ಹೇಳೋದು ನೆನಪಿಟ್ಕೋ. ಇದನ್ನ ಇಷ್ಟು ನೀನು ಮಾಡ್ದಿ, ನಾಳೆ ನಿನ್ನ ಜೀವನ ಬರಬ್ಬರ ಆಕತಿ. ಇಲ್ಲ ನಾಳೆ ಏನೇ ಪಕ್ಕಕ್ಕೆ ನಿಮ್ಮ ಅತ್ತಿಗೆ ಏನೋ ಆತಪ್ಪ, ಹಾಸಿಗೆ ಹಿಡ್ದಾರಿ, ಏನೋ ಆಯ್ತು ಅಂತ ಇಟ್ಕೊನಿ, ನಾಳೆ ಎಲ್ಲ ಇಲ್ಲ ನಾ ಮಾಡಿದ್ದನ ಇದು ಅಂತ ನಿನ್ನೂ ಹೊರಗೆ ಹಾಕ್ಬಿಟ್ರೆ ಯಾವ ಹಿರಿಯನೂ ಬರಲ್ಲ. ಯಾಕಂದ್ರೆ ಈಗ ನಿಮ್ಮ ಅತ್ತಿ ಮಾತಾಡಕ್ಕದಾಳ. ನಿಮ್ಮ ಅತ್ತಿ ಇದ್ದಾಗಲೇ ಆಸ್ತಿ ಪಾಲು ಮಾಡ್ಕೊಂಬಿಡು. ಈ ವಿಷಯ ಹೋಗಿ ನಿಮ್ಮ ಅತ್ತಿಗೆ ಹೇಳು. ಯಾಕಂದ್ರೆ ನಿಮ್ಮ ಅತ್ತಿ ಸೇವಾ ನೀ ಮಾಡ್ತಿ ಅಂದ್ರೆ ನಿಮ್ಮ ಅತ್ತಿ ನಿನ್ನ ಮಾತು ಕೇಳೇ ಕೇಳ್ತಾಳೆ. ಅದಕ್ಕೆ ನೋಡು, ನೀನು ನಂತೇಲಿ ಬರೋದು. ನಾನು ನಿನ್ನಂತೇಲಿ ಬಂದಾಗ ನೀನು ಏನಾದರೂ ಒಂದು ನನಗೆ ಒಂಥರ ಸಹಾಯ ಆಗುವಂಗೆ ಮಾತು ಹೇಳ್ತೀಯ. ಅದಕ್ಕೆ ನಾನು ನಿನ್ನ ಹತ್ರ ಬರೋದು. ಈಗ ಈ ಮಾತು ಕೇಳ್ಕೊಂಡು ನಾನು ಹೋಗಿ ಹಿರಿಯರನ್ನ ಕೂಡಿಸ್ತೀನಿ. ಮೊದಲು ನಮ್ಮ ಅತ್ತಿಗೆ ಹೇಳ್ತೀನಿ ಈ ವಿಷಯನ. ಹೇಳ್ಬಿಟ್ಟು ಹಿರಿಯರನ್ನ ಕೂಡಿಸಿ ಅದೇನೇನು ನನಗೆ ಬರಬೇಕಲ್ಲ ನಾನು ತೊಗೊಂಡು ನನ್ನ ಜೀವನ ಮಾಡ್ಕೋತೀನಿ. ಇಲ್ಲಾಂದ್ರೆ ನನ್ನ ಜೀವನ ಹಾಳಾಗೇ ಹೋಗ್ಬಿಡ್ತೈತೆ ನೀಲ. ಆತು ಪಲ್ಲವಿ, ಬಾ ಚಾ ಕುಡಿ ಅಂತೆ. ಹಂಗೆ ಬಂದು ಹಂಗೆ ಹೋಗ್ಬೇಡ. ಮೊನ್ನೆನೂ ನಾವು ಹಾಸ್ಪಿಟ್ಲಿಗೆ ಹೋದಾಗ ಮಕ್ಕಳು ನೋಡ್ಕೊಂಡಿದ್ಯಾ. ಚಾ ಕುಡ್ದಾಗ ಹೋಗಂತೆ. ಬ್ಯಾಡ ನೀಲ, ಚಾಪ ಏನು ಬೇಡ. ನಿಮ್ಮ ಅತ್ತಿ ಮೊದಲು ಹೆಂಗದ ನೋಡ್ದಲ್ಲ. ಬೇಡ ಬಾ ಬೇಡ, ಚಾ ಅದು ನನಗೇನು ಬೇಡ. ನಾನು ಇನ್ನೊಮ್ಮೆ ಯಾವಾಗಾರ ಬರ್ತಾನಂತ. ನೋಡಿದಲ್ಲ ನಿಮ್ಮ ಅತ್ತಿ ನಿಮ್ಮ ನಾದ್ನಿ ಎಲ್ಲ ಅದಾಳ ಅಂತಾಗ ಬೇರೆ ನಿಮ್ಮ ನಾದ್ನಿ ಹಡ್ದಾಳ. ನಾ ಏನಾರ ಮನೆಗೆ ಬನ್ನಿ ಅಂತಂದ್ರೆ ಅಯ್ಯೋ ನೋಡು ಯಾಗಾಲದ ಬಂತು, ಹೆಂಗೆ ಬಂತು, ಏನು ಬಂತು ಅಂತ ಒದರ್ಕೊಂತ ಕುಂದಿರ್ತಾಳೆ. ಬೇಡವಾ ಬೇಡ, ನಾನು ನಮ್ಮ ಮನೆಗೆ ಹೋಗ್ತೀನಿ, ನೀನು ಹೋಗಾತಿಂದ ಇರು. ನಿಮ್ಮ ಅತ್ತಿ ಮೊದಲು ನೀನು ನೋಡ್ರಿ ಕೆಂಡ ಕರ್ತಾಳ, ಅದೇ ನಂಗೆ ಚಿಂತೆನಿಂದ. ಈಕೆ ಯಾರು ಅನ್ಕೊಂಡ್ರಿ? ಈಕೆ ನನ್ನ ಗೆಳತಿ ಪಲ್ಲವಿ ಆಗಿರ್ತಾಳ್ರಿ. ನಾನು ಗಂಡ ಮನೆಗೆ ಬಂದ್ಮೇಲೆ ಭಾಳ ಕಷ್ಟ ಅನುಭವಿಸುವಾಗ ನಮ್ಮ ಅತ್ತಿ ನನಗೆ ತಿನ್ನಕ್ಕೂ ಕೂಳ್ ಕೊಡ್ತಾ ಇರುವಾಗ ಈಕೆ ಗಂಡ ಈಕೆ ಎಲ್ಲ ಚಲೋನೇ ಇರ್ತಾರೆ. ಆದರೆ ಈಕೆ ಗಂಡಗ ಏನೋ ಮಾಡಿ ಕುಡಿಯೋ ಹಾಗೆ ಮಾಡಿ ಊರೇ ಬಿಟ್ಟು ಹೋಗಿ ಸಾಯೋ ಸ್ಥಿತಿಲಿ ಬಂದು ಸತ್ತು ಸ್ವರ್ಗನ ಸೇರ್ತಾರೋ ನರಕ ಸೇರ್ತಾರೋ ಗೊತ್ತಿಲ್ಲ, ಸತ್ತೋಗಿದಾನ. ಈಕೆಗೆ ಒಂದು ಗಂಡು ಒಂದು ಹೆಣ್ಣು ಎರಡು ಮಕ್ಕಳು ಇರ್ತಾವೆ. ಆದ್ರೆ ಪಾಪ ಏನು ಮಾಡೋದು, ಜೀವನಕ್ಕೆ ಭಾಳ ನಿಗ ನಿಗ ಮೈದ್ನ ಭಾಳ ಕಾಡ್ತಿರ್ತಾರೆ. ಅದಕ್ಕೆ ನಾನು ಈಕಿಗೆ ಸಲಹೆ ಕೊಡ್ತಾ ಇದ್ನಿ. ಈಕೆ ನನ್ನ ಗೆಳತಿ ಪಲ್ಲವಿ. ಏನಾದರೂ ನನ್ನ ಕಷ್ಟ ಸುಖ ಹೇಳ್ಕೊಳ್ಳುವಾಗ ನನ್ನ ಮನೆ ಕಡೆ ಬಂದಿರ್ತಾಳೆ. ಆದರೆ ಈ ಕ್ಯಾರೆಕ್ಟರು ಈಕಿನ ಒಬ್ಬಾಕಿನ ತೋರಿಸ್ತೀನಿ ಹೊರತು ಇವ್ರ ಕುಟುಂಬನ ತೋರಿಸಲ್ಲ. ಎಲ್ಲ ಕುಟುಂಬಗಳನ್ನ ತೋರಿಸ್ಕೊಂತ ಹೋದರೆ ಕತೆ ಅದು ಎಳ್ಕೊಂತನ ಹೋಗೋದಾಗತ್ತೆ, ದೊಡ್ಡದನೂ ಆಗುತ್ತೆ. ನಾನು ನೀಲಾ ಮತ್ತು ನೀಲನ್ ತಾಯಿ, ನೀಲನ್ ತಾಯಿ ಗೆಳತಿ ಸುಮ್ಮವ್ವ, ಇವ್ರು ಮೂರು ಕ್ಯಾರೆಕ್ಟರ್ ಕುಟುಂಬನ ಮಾತ್ರ ತೋರಿಸ್ಕೊಂತ ಹೋಗ್ತೀನಿ. ನಿಮ್ಗೆ ಇಷ್ಟ ಆಗುತ್ತಲ್ಲ? ಜೊತೆಗೆ ಫ್ರೆಂಡ್ಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಹಿಂಗೆ ನಾ ತೋರಿಸ್ತೀನಿ ರೀ.
ಅವ್ರು ಏನಾರ ಅನ್ಕೋಲಿ, ನೀ ನನ್ನ ಗೆಳತಿ, ಒಂದು ಕಪ್ ಚಹಾ ಕುಡಿದು ಹೋದೆ ಅಂದ್ರೆ ನನಗೂ ಮನಸ್ಸಿಗೆ ಸಮಾಧಾನ ಆಕೈತಿ. ನೀಗೇನು ಬರ್ತೀಯೋ ಇಲ್ಲೋ? ನೋಡಿ, ಇಷ್ಟು ಕರಿಯತ್ತಿ ಅಂದ್ರೆ ಬರ್ತೇನೆ. ಪಲ್ಲವಿ ಬಾ ಒಳಗ, ಇಲ್ಲೇ ಕೊಂಡಿರ್ತೇನೆ ತಗೋರ. ಚಾಲು ಒಂದು ಕಪ್ ಮಾಡ್ಕೊಂಬಾ, ಇಲ್ಲೇ ಮಾತಾಡ್ಕೊಂಡು ಕೊಂಡ್ರು. ಹ್ಞೂ ಸರಿ ಆಯ್ತು, ಅಲ್ಲೇ ಕೊಂಡ್ರೆ ತೊಗೊಂಬರ್ತೇನೆ. ಈ ಅನಿಷ್ಟದ ಹೆಣ್ಣು ಇಲ್ಲಿ ಯಾಕೆ ಬಂದೈತಿ? ಅಲ್ಲ, ಯಾರ ಮನೆಗೆ ಬರಬೇಕು, ಹೆಂಗೆ ಬರಬೇಕು ಅಂತ ತಿಳಿದಿಲ್ಲ. ಮನ್ಯಾಗ ಡಿಲಿವರಿ ಆಗೈತಿ, ಅಲ್ಲ ಗಂಡನ ಕಳ್ಕೊಂಡೈತಿ, ಇಲ್ಲಿ ಬರುವಂಥದ್ದು ಏನೈತಿ? ಅಲ್ಲ, ಇಲ್ಲಿ ನಮ್ಮನೆಗೆ ಕಾಲಿಡುವಂಥದ್ದಕ್ಕೆ ಯಾವ ಹೇಳಿದಾನ? ಇಂಥವೆಲ್ಲ ನೋಡಿ ದರಿದ್ರಗಳು. ಏನವ ಪಲ್ಲವಿ, ಈ ಕಡೆ ತಮ್ಮ ಪಾದ ಬೆಳೆಸ್ಬಿಟ್ಟಿದಾರಲ್ಲ. ಚಿಗೋರಿ, ಅದು ಹಂಗಾರಿ ಮೊನ್ನೆ ಬಂದಿದ್ದೀನಿ ರೀ, ನೀವು ಡೆಲಿವರಿ ಕರ್ಕೊಂಡು ಹೋಗಿದ್ರಲ್ಲ ಗಿರ್ಜಾನ, ಅದಕ್ಕಾಗಿ ಹಂಗೆ ಸ್ವಲ್ಪ ಬಂದು ಹೋದ್ರತಂತ ಹೇಳಿ ಮೊನ್ನೆ ಬಂದಿದ್ನಿ. ಅಷ್ಟೊತ್ತಿಗೆ ನೀಲ ಹುಡುಗರು ನೋಡ್ಕೊಂಡು ಡೆಲಿವರಿ ಹೊಂಟೇವಂತ ಹೇಳಿದ್ರಿ, ಹಂಗೆ ಬಂದಿದ್ನಿ. ಆಮೇಲೆ ನಾನು ನೀಲ ಬಂದ್ಲಂತ ಹಂಗೆ ಹೋಗ್ಬಿಟ್ಟೆನ, ಅದಕ್ಕೆ ಬಾಬಾ ಅಂತ ಕರೆದಿದ್ಲ, ಹಂಗೆ ಬೆಟ್ಟಾಗಿ ಹೋದ್ರತಂತ ಬನ್ನಿರಿ. ಏನು ಮಾಡತ್ತಾಳ್ರಿ ಮೊಮ್ಮಗಳು? ಅದಾಳ ಬಾ, ಅದಾಳ, ಮಕ್ಕೊಂಡಾಳ. ಹೌದ್ರಿ, ಹುಡುಗಿ ಚಂದ ಐತ್ರಿ, ನೋಡಿ ಬರ್ಬೇಕನ್ನತ್ತೀನಿ ರೀ. ಏನ ನೀ ಹೋಗ್ತೀಯ? ಬೇಡವಾ ಬೇಡ, ಇನ್ನೂ ಹಸುಗೂಸದು 3 ದಿನ ಆಯ್ತು ಇವತ್ತಿಗೆ. ಅಲ್ಲ, ನೀನು ನೋಡಕ್ಕೆ ಹೋಗ್ತೇನಂತೀಯಲ್ಲ ಅನಿಷ್ಟದವಳು, ಬೇಡವಾ, ನೀನು ಹೋಗ್ಬಾರ್ದು, ಹಾಗೆಲ್ಲ ಹೊರಗದು ಹೋಗ್ಬಾರ್ದು. ನೀನು ಹಿಂಗೆಲ್ಲ ಎಲ್ಲೆಲ್ಲಿ ಶುಭಗಳಾಗ್ತಿರ್ತಾವಲ್ಲೆಲ್ಲ ನೀ ಬರಬಾರ್ದು. ಇದೆಲ್ಲ ನಿಮ್ಮ ಮನೆ ನಿಮ್ಮ ಮತ್ತೆ ಹೇಳೋದಿಲ್ಲ, ನಿಮ್ಮವ್ವ ಹೇಳೋದಿಲ್ಲನ? ನೋಡು, ಮದುವೆ ಆಗುವಲ್ಲಿ ಹೋಗ್ಬಾರ್ದು, ಮಕ್ಳು ಹಡ್ದಲ್ಲಿ ಹೋಗ್ಬಾರ್ದು, ಎಲ್ಲೆಲ್ಲೆಲ್ಲ ಹೋಗ್ಬಾರ್ದವ. ನಿಮ್ಮ ಮನೇಲಿ ನೀ ಇರ್ಬೇಕು, ತಿಳ್ಕೊ. ಹಿಂಗೆ ಮತ್ತು ಆ ಕಡೆ ಈ ಕಡೆ ಶುಭ ಕಾರ್ಯಕ್ಕೆ ಹೋಗುವಾಗ ಕೊಡ ತಗೊಂಡು ನೀ ಅಡ್ಡ ಬರಬೇಡ, ಇದನ್ನೆಲ್ಲ ನೀ ತಿಳ್ಕೊಬೇಕ. ಪಲ್ಲವಿ, ನಾ ಹಂಗ ನಂಗೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಏನು, ನಾನು ಹಂಗೆ ಹೇಳತ್ತೇನೆ. ನೀನದು ನನ್ನ ಮೊಮ್ಮಗಳನ್ನ ನನ್ನ ಮಗಳನ್ನ ನೋಡಕ್ಕೆ ಬರಬೇಡವ, ನೀ ಬರೋದು ಬೇಡ. ನೀ ಮತ್ತೆ ಏನಾರು ತಂದ್ಗಿಂದ್ಯಾ, ನಾ ತೊಟ್ಲಾಗ ಹಾಕಾಗ ನಾವು ಗ್ರ್ಯಾಂಡಾಗಿ ಮಾಡ್ತಿರ್ತೀವಿ, ನೀ ಬರಬೇಡ, ನಿಮ್ಮ ನೆಗೆನೇನು ಕಳ್ಸು. ಮತ್ತು ನೀಲ ಕರ್ದ ಅಂತೇಳಿ ಓಡ್ ಬಂದ್ಗಿಂದಿ ಏನ, ಆಕೆ ಗೆಳತಿ ತಿಳಿಯಲ್ಲ ಕರಿತಾಳ, ನೀನು ಹಂಗೆ ಬಂದ್ಬಿಡ್ತಿ ಬುಸುಕ್ಕಂತ. ಅದಕ್ಕೆ ಹೇಳತ್ತನವ, ಎಲ್ಲರೂ ಶುಭ ಕಾರ್ಯ ಆಗುವಾಗದು ಎಲ್ಲೂ ಬರಬೇಡ ನೀ. ಹಾಂ, ನಿಮ್ಮ ಮನೇಲಿ ನಿನ್ನ ಮಕ್ಕಳನ್ನ ಕರ್ಕೊಂಡು ಆರಾಮಿರು ಏನು. ನಿಂಗೆ ಗೊತ್ತಾಗದ್ರೆ ನಿಮ್ಮ ಅತ್ತಿನ ಕೇಳ, ಹೇಳ್ತಾಳ. ಅಷ್ಟು ಗೊತ್ತಾಗಲ್ಲ ನಿಮ್ಮ ಅತ್ತಿಗೆ ಹಡ್ದಾರ ಮನೆಗೆ ಅದು ಬರಬೇಕು ಬಿಡಬೇಕು ಅನ್ನೋದು. ತಪ್ಪಾತ್ರಿ ಚಿಗೋರಿ, ಇನ್ನೊಮ್ಮೆ ಬರ್ದಿಲ್ಲ ತಗೋರಿ, ತಪ್ಪಾತ್ರಿ. ನಾ ಅಲ್ಲೇ ಹೊರಗೆ ಇರ್ತೇನೆ ರೀ, ನೀಲ ಹೇಳ್ಬಿಡ್ರಿ ಹೋದ್ಲಂತೀರಿ. ಹ್ಞೂ ಹ್ಞೂ ಆಯ್ತು ತಗೋ, ಹೋಗು, ಇನ್ನೊಮ್ಮೆ ಬರಬೇಡ. ನಮ್ಮ ಗಿರ್ಜವ್ವ ಫಂಕ್ಷನ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಬರೋವರೆಗೂ ಹೋಗೋವರೆಗೂ ನೀ ಬರೋಕೆ ಬೇಡ. ಬಂದ್ರೂ ಅಲ್ಲೇ ಹಿತ್ಲ ಹಿತ್ಲ ಎಮ್ಮೆ ಹಾಕಿ, ಹಾಂ, ಇಲ್ಲಾಂದ್ರೆ ಹಿತ್ಲಾಗ ಬಾಂಡೆದು ಸಿಗ್ತೇವಲ್ಲ, ಅಲ್ಲಿ ಬಂದು ಅತ್ತ ಹೋಗುವ ಏನು. ಹಾಂ ರೀ. ನೋಡಿರಿ, ಈ ರೀತಿ ನಾನು ಈ ಕಥೆಯಲ್ಲಿ ತೋರಿಸ್ತಾ ಇರೋದಷ್ಟೇ. ಇದು ಯಾವ ವ್ಯಕ್ತಿಗಾಗಲಿ ಯಾವ ಕಥೆಗಾಗಲಿ ಸಂಬಂಧಿಸಿದ್ದಲ್ಲ, ಇದು ಕೇವಲ ಕಾಲ್ಪನಿಕ ಮಾತ್ರ. ಏನು ಇದು ಈ ಕಥೆಯಲ್ಲಿ ಈ ಥರ ತೋರಿಸ್ತಾ ಇದ್ದಾರೆ, ವಿಧವೆಯರೆಲ್ಲ ಎಲ್ಲೂ ಹೋಗಬಾರ್ದು ಅಂತ ಏನಾದ್ರು ಐತಾ ರೂಲ್ಸ್ ಅಂತ? ಏನೂ ಇಲ್ಲ, ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು. ಈಗಿನವರು ಕುಂಕುಮನೂ ಹಚ್ಕೋತಾ ಇದ್ದಾರೆ, ಬಳೆನೂ ಹಾಕೋತಾ ಇದ್ದಾರೆ, ಎಲ್ಲ ಏನು ಅದು ಮೊದಲಿಂದ ಹುಟ್ಟುತ್ತಾನೆ ಬಂದಿರೋದು. ಹೆಣ್ಮಕ್ಳಿಗೆ ಹೂವು, ಕುಂಕುಮ, ಬಳೆ ಇದೆಲ್ಲ ಮೊದಲಿಂದ ಬಂದಿರೋದು, ಮದುವೆ ಆದಮೇಲೆ ಬಂದಿರೋದು ಕಾಲುಂಗ್ರ ಮತ್ತು ತಾಳಿ ಅಷ್ಟೇ. ಅದನ್ನು ನಾವು ಗಂಡ ಇಲ್ಲದಿದ್ದಾಗ ತೆಗೆದಿಡ್ಬೋದು ಅಷ್ಟೇ. ಗಂಡ ನಮ್ದು ಏನೈತಲ್ಲ ನಾವು ಹಾಕೋಬೋದು, ಯಾವ ಫಂಕ್ಷನ್ಗೆ ಬೇಕಾದರೂ ಬರ್ಬೋದು, ಎಲ್ಲೂ ಬರ್ಬೋದು, ಅದೇನಾದ್ರೂ ಯಾವುದು ಅಶುಭ ಅಲ್ಲ. ಇದನ್ನು ತಿಳ್ಕೊಳಕ್ಕೆ ಹೋಗ್ಬೇಡಿ. ನನ್ನ ಕಥೆಲಿ ಹಾಗೆ ಒಂದು ಸ್ಟೋರಿ ಇರಲಿ ಅಂತ ಹಾಕಿದ್ದೀನಿ ಹೊರತು ಇದು ಯಾವ ವ್ಯಕ್ತಿಗೆ ಆಗಲಿ ಏನೂ ಆಗಲಿ ನಾನು ನೋಯಿಸ್ಬೇಕು ಅಂತ ಮಾಡ್ತಾಯಿಲ್ಲ. ಕ್ಷಮೆ ಇರಲಿ, ನಿಮ್ಗೆ ಏನಾದರೂ ತಪ್ಪು ಅನಿಸಿದ್ರೆ ಕಮೆಂಟ್ ಮಾಡಿ. ಪಲ್ಲವಿ, ಪಲ್ಲವಿ.
ಓ ನೀಲಾ, ಏನು ಪಲ್ಲವಿ ನೋಡ್ಕಾತಿ? ಆಕಿಗೆ ಚಾ ತಗೊಂಬಂದೆನಾ? ಹಾಂ ರೀ ಅತ್ತಿ, ಪಲ್ಲವಿಗೆ ಚಾ ತಗೊಂಬಂದ. ಎಲ್ಲಿ ಹೋದಳ್ರಿ? ಇಲ್ಲೇ ಕೊಂಡ್ರಸ್ ಹೋಗಿದ್ನಲ್ರಿ. ಆಕಿ ಯಾರೋ ಕರ್ಯಾಕ್ ಬಂದ್ರವ, ಆಕಿ ಮಗ ಏನೋ ಬಾಬೆ ಬಾಬೆ ಅಂತ ಕರ್ಯಾಕ್ ಬಂದ, ಹೋಗೇ ಬಿಟ್ಲಕ್ಕಿ. ತಾಯಿಲ್ಲ ಚಾ ತಾನ ಕುಡಿತೇನೆ. ಹೌದ್ರಿ, ಸರಿ ತಗೊಳ್ರಿ. ಹೋಗಿನ್ ಬಡ ಬಡ ಕುಪ್ಪಡಿಗೆ ಮಾಡಿ ನೀರು ಒಲಿ ಒರಿ ಹಚ್ಚೋಗು, ನೀರು ಹನ್ಸ್ಬೇಕು ಹುಡುಗರಿ. ಹುಡುಗಿಗೆ ನೀರು ಹಣಿಸಿ ಮತ್ತು ನನ್ನ ಮಗಳಿಗೂ ನೀರು ಹಣಿಸ್ಬೇಕು, ಹೋಗು. ಆಯ್ತು ರೀ ಅತ್ತಿ. ಹ್ಞೂ ಪಲ್ಲವಿ ಅಂತ ಪಲ್ಲವಿ, ಈಕಿ ಪಲ್ಲವಿಗೆಲ್ಲ ಕಲ್ಲವಿಗೂ ಕೊಡ್ದಂಗೆ ಮಾಡ್ತೀನಿ.